ನಮಸ್ತೆ, ಎಂಟಿವಿ ನ್ಯೂಸ್ ಕನ್ನಡ ವಾಹಿನಿಗೆ ಸ್ವಾಗತ. ರೈತನ ಬದುಕಿನಲ್ಲಿ ಆಸರೆಯಾಗಿರುವ ಎತ್ತುಗಳನ್ನ ಪೂಜಿಸುವ ಹಬ್ಬ ಜೋಡೆತ್ತುಗಳ ಮಣ್ಣೆತ್ತಿನ ಹಬ್ಬದ ಆರಾಧನೆಯನ್ನ ಕೊಪ್ಪಳ ಜಿಲ್ಲೆ ಕುಕನೂರು ತಾಲೂಕಿನ ಯರೇಹಂಚಿನಾಳ ಗ್ರಾಮದಲ್ಲಿ ಈ ಮಣ್ಣೆತ್ತಿನ ಹಬ್ಬವನ್ನ ಅದ್ದೂರಿಯಾಗಿ ಆಚರಿಸಿದ್ರು. ಮಣ್ಣೆತ್ತಿನ ಹಬ್ಬ ಅಂದ್ರೆ ನಾಡಿನ ರೈತರಿಗೆ ಪ್ರಕೃತಿಯಲ್ಲಿನ ಮರ ಗಿಡವನ್ನ ಹಾಗೂ ಹಲವು ಜೀವಿಗಳನ್ನ ದೈವಿ ಸ್ವರೂಪದಲ್ಲಿ ಕಾಣಲಾಗುತ್ತೆ ಮತ್ತು ಅವುಗಳನ್ನ ಶ್ರದ್ಧಾ ಭಕ್ತಿಯಿಂದ ಆರಾಧಿಸಲಾಗುತ್ತೆ. ಹಾಗೆ ಎತ್ತುಗಳನ್ನ ಮುಂಗಾರು ಉತ್ಸವ, ಕಾರು ಹುಣ್ಣಿ ನಂತರ ಬರುವ ಮಣ್ಣೆತ್ತಿನ ಅಮಾವಾಸ್ಯೆ ದಿನದಂದು ಮಣ್ಣೆತ್ತಿನ ಬಸವಣ್ಣನೆಂದೇ ಪೂಜಿಸಿ ಆರಾಧಿಸಲಾಗುತ್ತೆ. ಅಷ್ಟು ಮಾತ್ರವಲ್ಲ, ನಮ್ಮ ಪೂರ್ವಜರು ರೈತಾಪಿ ಜನ ಭೂಮಿಯಲ್ಲಿನ ಕಲ್ಲು ಮಣ್ಣಿನಲ್ಲಿಯೇ ದೈವತ್ವವನ್ನ ಕಂಡವರಾಗಿದ್ದಾರೆ. ನಾಗರ ಪಂಚಮಿಯಲ್ಲಿ ನಾಗರ ಹಾವಿನ ಮೂರ್ತಿ, ಗಣೇಶ ಹಬ್ಬದಲ್ಲಿ ಆನೆಯ ಸೊಂಟಿಲ ಗಣೇಶ ಹಾಗೂ ಇಲಿಯಾಗಿರುವ ಮೂಷಿಕರಾಜನ ಮಣ್ಣಿನ ಮೂರ್ತಿ, ದಸರಾ ಹಬ್ಬದಲ್ಲಿ ಕಾಳಿಕಾಂಬೆಯ ಮಣ್ಣಿನ ಮೂರ್ತಿ, ಶಿವರಾತ್ರಿ ಹಬ್ಬದಂದು ಶಿವನ ಮಣ್ಣಿನ ಮೂರ್ತಿ, ಕಾಮನ ಹಬ್ಬದಲ್ಲಿ ಮಣ್ಣಿನ ಕಾಮನ ಮೂರ್ತಿ, ಹೀಗೆ ಮಣ್ಣು ಮಣ್ಣಿನ ಮೂರ್ತಿಗಳ ಪಟ್ಟಿ ಬೆಳೆಯುತ್ತಾ ಹೋಗುತ್ತೆ. ಇದು ಮಣ್ಣಿಗೂ ಆರಾಧನೆಗೂ ಆಧ್ಯಾತ್ಮಿಕತೆಗೂ ಇರುವ ನಂಟನ್ನ ಸೂಚಿಸುತ್ತೆ. ಸಾಂಪ್ರದಾಯಿಕ ಆಚರಣೆಗಳು ಗ್ರಾಮೀಣ ಸೇರಿ ಪಟ್ಟಣದಲ್ಲಿಯೂ ಕೂಡ ಆಧುನಿಕ ಭರಾಟೆಯಲ್ಲಿ ಅತಿ ವಿರಳವಾಗಿದ್ದು, ನಮ್ಮ ದೇಶದ ನರನಾಡಿಗಳಂತಿರುವ ಗ್ರಾಮೀಣ ಭಾಗದಲ್ಲಿ ಈಗಲೂ ಕೂಡ ಸಂಭ್ರಮ ಸಡಗರದಿಂದ ಆಚರಿಸಲಾಗ್ತಾ ಇದೆ. ಮಣ್ಣೆತ್ತಿನ ಅಮಾವಾಸ್ಯೆ 2025ರ ಜೂನ್ 25ರಂದು ಇದು ರೈತರು ವಿಶೇಷ ಹಬ್ಬವನ್ನ ಬಹು ಅರ್ಥಪೂರ್ಣವಾಗಿ ಆಚರಿಸಲಾಗುತ್ತೆ. ಜೋಡೆತ್ತುಗಳ ಜೋಡಿ ಬಲು ಜೋರು. ಪಟ್ಟಣ ಪ್ರದೇಶದಲ್ಲಿ ಹಾಗೂ ಗ್ರಾಮೀಣ ಪ್ರದೇಶದಲ್ಲಿ ಕುಂಬಾರರು, ಚಿತ್ರಗಾರರು ತಯಾರಿಸಿದ ಮಣ್ಣಿನ ಎತ್ತುಗಳಿಗೆ ತುಂಬಾ ಬೇಡಿಕೆ. ನಗರ ಪಟ್ಟಣ ಪ್ರದೇಶಗಳ ಮಾರುಕಟ್ಟೆಯಿಂದ ತಂದ ಮಣ್ಣೆತ್ತುಗಳನ್ನ ಸಿಂಗರಿಸಿ ಜೋಡೆತ್ತುಗಳನ್ನ ನೋಡುವುದಕ್ಕೆ ಬಲು ಚೆಂದ. ಮಣ್ಣಿನ ಎತ್ತುಗಳನ್ನ ದೇವರ ಜಗುಲಿಯ ಮೇಲಿಟ್ಟು ಪೂಜೆಗೈಯಲಾಗುತ್ತೆ ಮತ್ತು ಆರಾಧಿಸಲಾಗುತ್ತೆ. ಮನೆಯ ಹೆಂಗಸರು ಹೋಳಿಗೆ, ಕಡಬು ಸೇರಿ ಸಿಹಿ ಖಾದ್ಯವನ್ನ ತಯಾರಿಸಿ ಜೋಡೆತ್ತುಗಳಿಗೆ ನೈವೇದ್ಯ ಮಾಡಲಾಗುತ್ತೆ. ಇದೇ ಸಂದರ್ಭದಲ್ಲಿ ಮನೆಯಲ್ಲಿನ ಎತ್ತುಗಳ ದನ ಕರುಗಳ ಮೈತೊಳೆದು ಪೂಜೆಗೆ ಸಿಂಗರಿಸುತ್ತಾರೆ. ಮಣ್ಣೆತ್ತುಗಳಿಗೆ ಕಾಯಿ, ಕರ್ಪೂರ, ಊದುಬತ್ತಿ ಬೆಳಗ್ಗೆ ಎಡೆ ಹಿಡಿದು ಪೂಜಿಸುತ್ತಾರೆ. ಸಕಲ ಜೀವರಾಶಿಗಳಿಗೆ ಅನ್ನ ಹಾಕುವ ಭೂತಾಯಿಗೆ ಈ ಮೂಲಕ ಪೂಜೆ ಸಲ್ಲಿಸಿ ಕೃತಜ್ಞತೆ ಅರ್ಪಿಸುತ್ತಾರೆ. ದೇವಸ್ಥಾನಗಳಿಗೆ ಕಾಯಿ ಕರ್ಪೂರದೊಂದಿಗೆ ತೆರಳಿ ಎಡೆ ಹಿಡಿದು ಬಂದು ಮನೆ ಮಂದಿಯೆಲ್ಲ ಒಟ್ಟಾಗಿ ಕುಳಿತು ಊಟ ಮಾಡ್ತಾರೆ. ಸಂಜೆ ಹೆಣ್ಣು ಮಕ್ಕಳು ಮನೆ ಮನೆಗೆ ತೆರಳಿ ಪೂಜಿಸಲ್ಪಟ್ಟ ಎತ್ತುಗಳಿಗೆ ಆರತಿ ಬೆಳಗಿ ಸಂಭ್ರಮಿಸುತ್ತಾರೆ. ಹಬ್ಬ ಮಣ್ಣಿನ ಮಕ್ಕಳಿಗೆ ಅತ್ಯಂತ ಪವಿತ್ರವಾದದ್ದು. ಮಣ್ಣೆತ್ತುಗಳು ಜೋಡಿಗೆ 30, 50 ಹಾಗೂ ದೊಡ್ಡವು ಮಾರಲಾಗುತ್ತೆ. ಈ ಬಾರಿ ಅಷ್ಟು ಬೇಡಿಕೆ ಇಲ್ಲ ಎನ್ನುತ್ತಾರೆ ಮಣ್ಣೆತ್ತುಗಳ ತಯಾರಕರು. ಅಖಂಡ ಕೊಪ್ಪಳ ಜಿಲ್ಲೆಯ ಹಲವೆಡೆ ಮಣ್ಣಿನಿಂದ ತಯಾರಿಸಿದ ನೀರಲ್ಲಿ ಕರಗುವ ಯಾವುದೇ ಬಣ್ಣ ಹಚ್ಚದೆ ಇರುವ ಮಣ್ಣಿನ ಬಸವಣ್ಣಗಳ ಮಾರಾಟ ಮಾಡಲಾಗುತ್ತೆ.
ಕನ್ನಡಿಗರ ಮೆಚ್ಚುಗೆ.